ಯಾರೂ ನೂಕು ನುಗ್ಗಲು ಮಾಡಬಾರದು. ದಯವಿಟ್ಟು ಯಾರೂ ನೂಕು ನುಗ್ಗಲು ಮಾಡದೆ ಪ್ರಸಾದವನ್ನ ಸ್ವೀಕರಿಸಿ. ಪ್ರಸಾದವನ್ನ ಯಾರೂ ಕೆಡಿಸಬಾರದು. ಊಟ ಮಾಡುವಂತ ತಟ್ಟೆ.
ಸಂಗಮೇಶ್ವರ ಮುಂದೆ ಕಳಿಸ್ಕೊಡ್ರಿ ಒಂದ್ ಹತ್ತು ಬಾಕ್ಸ್. ದಯಮಾಡಿ ಯಾರು ತಾಟ್ ನಿಡ್ಸ್ಕೊಂಡ್ರ ಮುಂದಕ್ಕೆ ಹೋಗ್ರಿ ದಯಮಾಡಿ, ಮತ್ತೆ ಒಳ್ಳೆ ನಿಲ್ಸ್ರಿ. ಯಾರು ತಾಟ್ನ್ಯಾಗ ಪ್ರಸಾದ ಹಾಕ್ಸಂತೀರಿ ಸ್ವಲ್ಪ ಮುಂದ್ಕತೆ ನಡೀರಿ, ಅವಕಾಶ ಮಾಡಿಕೊಡ್ರಿ ಹಿಂದರಿಗೆ. ನಿಧಾನ ಆಯ್ತು, ದಯಮಾಡಿ ಮುಂದ್ಕೋರಿ. ಯಾರು ತಾಟ್ನ್ಯಾಗ ಪ್ರಸಾದ ಹಾಕ್ಸಂತೀರಲ್ಲ ಮುಂದ್ಕತೆ ಹೋಗ್ರಿ, ಸ್ವಲ್ಪ ಮುಂದ್ಕೋರಿ. ಮತ್ತೆ ಅನ್ನ ಸಾಂಬಾರಿಗೆ ವಾಪಸ್ ಬರಂತ್ರಿ. ಸ್ವಲ್ಪ ಮುಂದ್ಕತೆ ಹೋಗ್ರಿ, ಹಿಂದ್ಲಾರ ನೋಡ್ರಿ ನೀವು ಮುಂದ್ಕತೆ ಸರಿ.
ಯಾರೂ ನೂಕು ನುಗ್ಗಲು ಮಾಡದೆ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ಊಟ ಮಾಡಿದಂತ ತಮ್ಮ ತಟ್ಟೆಯನ್ನ ಸಾಬೂನು ಸ್ವೀಕಾರ ಮಾಡಬೇಕು. ಸ್ವಲ್ಪ ಮುಂದ್ಗಡೆ ಇರಬೇಕು. ದಯವಿಟ್ಟು ಸಹಕಾರ ಮಾಡಿ. ಸ್ಥಳದ ಅಭಾವ ಇರುವುದರಿಂದ ಸ್ವಲ್ಪ ಮುಂದ್ಗಡೆ ಇರಬೇಕು. ಯಶಸ್ವಿ ಏಳು ದಿನದ ಮಹಾಪ್ರಸಾದ ಆರು ಗಂಟೆವರೆಗೂ ಇರುತ್ತದೆ.